ಶಿವಮೊಗ್ಗದಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ನಮಗೆ ಸಿಗ್ತಾ ಇದೆ. ಶಿವಮೊಗ್ಗ ನಗರದಲ್ಲಿ ನೈತಿಕ ಪೊಲೀಸ್ಗಿರಿ ನಡೆಸಲಾಗಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಹಿಂದೂ ಯುವಕನಿಗೆ ಮುಸ್ಲಿಂ ಯುವಕರು ಥಳಿಸಿದ್ದಾರಂತೆ. ಕಾರಣ ಮಹಿಳಾ ಸಹೋದ್ಯೋಗಿಗೆ ಲಿಫ್ಟ್ ಕೊಟ್ಟಿದ್ದಾರೆ ಅನ್ನೋ ವಿಚಾರಕ್ಕೆ. ಶಿವಮೊಗ್ಗದ ಸೀಗೆಹಟ್ಟಿ ನಿವಾಸಿ ನಂದನ್ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಖಾಸಗಿ ಸಂಸ್ಥೆಯಲ್ಲಿ ನಂದನ್ ಕೆಲಸ ಮಾಡ್ತಾ ಇದ್ರು. ಮುಸ್ಲಿಂ ಸಹೋದ್ಯೋಗಿಗೆ ಲಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಇದೇ ಹಿನ್ನೆಲೆಯಲ್ಲಿ ನಂದನ್ಗೆ ಮುಸ್ಲಿಂ ಯುವಕರು ಹೊಡೆದಿದ್ದಾರೆ, ಥಳಿಸಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಜನ ಬಂದು ನಂದನ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅನ್ನೋ ಆರೋಪ ಮಾಡಲಾಗ್ತಾ ಇದೆ. ನಮ್ ಜನಾಂಗದ ಹುಡುಗಿಯನ್ನ ಯಾಕೆ ಅವ್ನ್ ಬೈಕ್ ನಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದೀಯಾ ಅಂತ ಕೇಳಿದಾರಂತೆ, ಥಳಿಸಿದ್ದಾರಂತೆ. ಘಟನೆಯಲ್ಲಿ ನಂದನ್ಗೆ ಕಣ್ಣು, ಕಿವಿ ಮತ್ತು ಬಾಯಿಯ ಭಾಗಕ್ಕೆ ಬಲವಾದಂತ ಗಾಯ ಆಗಿದೆ. ಅದನ್ನ ಫೋಟೋಸ್ ಅಲ್ಲೂ ಕೂಡ ನಾವು ಗಮನಿಸ್ತಾ ಇದ್ದೀವಿ. ನಂದನ್ ಆರೋಗ್ಯವನ್ನ ವಿಚಾರಿಸಿದ್ದಾರೆ ಶಿವಮೊಗ್ಗದ ಶಾಸಕ ಚನ್ನಬಸಪ್ಪ. ಈ ಬಗ್ಗೆ ವಿಜಯೇಂದ್ರ ಕೂಡ ಪೋಸ್ಟ್ ಮಾಡಿದ್ದಾರೆ. ಅಮಾಯಕ ಹಿಂದೂ ಯುವಕನ ಮೇಲೆ ಹಲ್ಲೆ ಘಟನೆಯು ಶಾಂತಿ ಸುವ್ಯವಸ್ಥೆ ಕದಡುವ ಸ್ಥಿತಿಗೆ ಕಾರಣವಾದಂತೆ ಪೊಲೀಸರು ಕಾರ್ಯೋನ್ಮುಖರಾಗಬೇಕು. ನಂದನ್ ಮೇಲೆ ಹಲ್ಲೆ ನಡೆಸಿದವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗಬೇಕು ಅನ್ನೋ ಒತ್ತಾಯವನ್ನ ವಿಜಯೇಂದ್ರ ಮಾಡಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ವಿನಯ್. ವಿನಯ್, ಕರಾವಳಿ ಮಲೆನಾಡು ಭಾಗದಲ್ಲಿ ಈ ತರ ತುಂಬಾ ಕೇಸಸ್ ನಾವು ನೋಡ್ತಾ ಇದೀವಿ. ಈ ಪರ್ಟಿಕ್ಯುಲರ್ ಕೇಸಲ್ಲಿ ಏನಾಗಿದೆ? ಈಗ ಇಪ್ಪತ್ತಕ್ಕೂ ಹೆಚ್ಚು ಯುವಕರು ನಂದನ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅಂತ ಆರೋಪ ಕೇಳಿ ಬರ್ತಿದೆಯಲ್ಲ, ಆ ಹುಡುಗರನ್ನ ಅರೆಸ್ಟ್ ಮಾಡಿದಾರಾ?
ಆ ಶರ್ಮಿತಾ, ಏನು ಶಿವಮೊಗ್ಗದಲ್ಲಿ ಒಂದು ರೀತಿಯ ನೈತಿಕ ಪೊಲೀಸ್ಗಿರಿ ನಡೆದಿದೆಯಾ ಅನ್ನೋ ಒಂದು ಅನುಮಾನ ಕೂಡ ಈಗ ಹುಡ್ತಾ ಇರೋದು. ಯಾಕಂದ್ರೆ ಒಂದನೇ ತಾರೀಕು ನಡೆದಂತ ಈ ಘಟನೆ ಈಗ ತಡವಾಗಿ ಬೆಳಕಿಗೆ ಬಂದಿದೆ. ಏನು ನಂದನ್ ಎಂಬ ಯುವಕ, ಸೀಗೆಹಟ್ಟಿಯ ಯುವಕ ಏನಿರ್ತಾನೆ, ಆತ ಒಂದು ಕಂಪನಿ, ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಆ ಖಾಸಗಿ ಕಂಪನಿಯಲ್ಲಿ ಕೆಲಸದ ನಿಮಿತ್ತ ಕಲೆಕ್ಷನ್ಗಾಗಿ ಒಂದಿಷ್ಟು ಏರಿಯಾಗಳಿಗೆ ಓಡಾಡ್ತಾ ಇರ್ತಾನೆ. ಆ ಸಮಯದಲ್ಲಿ ಅವರ ಸಹೋದ್ಯೋಗಿ ಆದಂತ ಒಬ್ಬ ಮಹಿಳೆ ಆತನ ಸಹಾಯ ಕೇಳಿ ಅವರನ್ನ ಡ್ರಾಪ್ ಮಾಡೋದಕ್ಕೆ ಒಂದು ಕೇಳ್ಕೊಳ್ತಾರೆ. ಆ ಡ್ರಾಪ್ ಮಾಡುವ ಸಂದರ್ಭದಲ್ಲಿ ಒಂದೆರಡು ಕಡೆ ಹೋಗಿ ಆ ಒಂದಿಷ್ಟು ಕಲೆಕ್ಷನ್ ಅನ್ನ ಮಾಡ್ಕೊಂಡು ಬರುವ ಸಮಯದಲ್ಲಿ ಅಡ್ಡ ಒಂದಿಷ್ಟು ಜನರು ಅಡ್ಡಗಟ್ತಾರೆ. ಅಡ್ಡಗಟ್ಟಿದ ನಂತರ ಆ ಆತನನ್ನ ಸೈಡಿಗೆ, ಅಂದ್ರೆ ಅರಮೆಲ್ ನಗರದ ಒಂದು ಸಾಮಿಲ್ ಇದೆ, ಆ ಸಾಮಿಲ್ನ ಪಕ್ಕದಲ್ಲಿ ನಿಲ್ಸಿ ಅಲ್ಲಿ ಅವರನ್ನ ಕರ್ಕೊಂಡು ಹೋಗಿ ಯಾಕೆ ನಮ್ಮ ಜನಾಂಗದ ಹುಡುಗಿಯನ್ನ ಕೂರ್ಸ್ಕೊಂಡು ಹೋಗ್ತಿದ್ಯಾ ಅಂತ ಒಂದು ಗಲಾಟೆನ ಎಬ್ಬಿಸ್ತಾರೆ. ಈ ಗಲಾಟೆಯಲ್ಲಿ ಏನು ಹಿಂದ್ಗಡೆಯಿಂದ ಆತನ ಕುತ್ತಿಗೆ ಭಾಗಕ್ಕೆ ಒಂದು ಬಲವಾದ ಹೊಡೆತವನ್ನ ಕೊಡ್ತಾರೆ ಅನ್ನೋ ಒಂದು ಎಫ್ I R ನಲ್ಲಿ ದಾಖಲಾಗಿದೆ. ಅದಾದ ನಂತರ ಆತನ ಮೇಲೆ ಇನ್ನಷ್ಟು ಜನರು ಬಂದು ಅಟ್ಯಾಕ್ ಮಾಡಿ, ಒಂದು ಇಪ್ಪತ್ತಕ್ಕೂ ಹೆಚ್ಚು ಜನರು ಬಂದು ಅಟ್ಯಾಕ್ ಮಾಡಿ ಆತನ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. ಇದಾದ ನಂತರ ಆತನನ್ನ ಆ ಸ್ಥಳೀಯರು ಆ ರಕ್ಷಿಸಿ ಆತನನ್ನ ಆಸ್ಪತ್ರೆಗೆ, ಸಿಗೇಟಿ ಆಸ್ಪತ್ರೆಗೆ ಸೇರಿಸ್ತಾರೆ. ಅದಾದ ನಂತರ ಆತನನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಮೆಗನ್ಗೂ ಕೂಡ ಕರ್ಕೊಂಡು ಹೋಗ್ತಾರೆ. ಈ ಸಮಯದಲ್ಲಿ ಆತನಿಗೆ ಏನು ಬಲವಾದ ಹೊಡೆತ ಬಿದ್ದಿತ್ತು. ಹಾಗಾಗಿ ಆತನ ಆಸ್ಪತ್ರೆಯಲ್ಲಿ ಈಗ ಏನು ಚಿಕಿತ್ಸೆಯನ್ನ ನೀಡಲಾಗ್ತಿದೆ.
Okay,
ಅದ್ರ ಜೊತೆಗೆ ಏನು ಶಿವಮೊಗ್ಗದ ಶಾಸಕರಾದ ಚೆನ್ನಿಯವರು ಕೂಡ ಆ ಸ್ಥಳಕ್ಕೆ ಭೇಟಿ ನೀಡಿ ಆತನ ಆರೋಗ್ಯವನ್ನು ವಿಚಾರಿಸಿ ಸೂಕ್ತ ಭರವಸೆಯನ್ನ, ಅಂದ್ರೆ ಸೂಕ್ತ ಕಾನೂನು ಕ್ರಮದ ಭರವಸೆಯನ್ನ ಕೂಡ ನೀಡ್ತಾ ಇದ್ದಾರೆ. ಈ ಬೆನ್ನಲ್ಲೇ ಈಗ ಒಂದು ರೀತಿಯಲ್ಲಿ ಆತಂಕ ಶುರುವಾಗಿದ್ದು, ಶಿವಮೊಗ್ಗದಲ್ಲಿ ಈ ರೀತಿಯ ಘಟನೆಗಳು ಆಗ್ಬಾರ್ದು, ಆದ್ರೂ ಆಗ್ತಾ ಇದೆ, ಇದನ್ನು ತಡೆಗಟ್ಟಬೇಕು ಅಂತ ಹೇಳಿ ಆ ಏನು ವಿಜೇಂದ್ರ ಅವರು, ಬಿ ವೈ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. Sharmita.
fine, thank you Vinay ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.